ಕರ್ನಾಟಕ ಸರ್ಕಾರ ಬೆಳೆ ಸಮೀಕ್ಷೆ ಮಾಡೋದಕ್ಕೆ ಅಂತಾನೆ ಒಂದು ರೈತ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ರಿಲೀಸ್ ಮಾಡಿದೆ. ಅದು ಮುಂಗಾರು, ಹಿಂಗಾರು ಮತ್ತು ಬೇಸಿಗೆ ಮೂರು ಕಾಲದಲ್ಲೂ ಆ ಆ್ಯಪ್ ಚಾಲ್ತಿಯಲ್ಲಿರುತ್ತೆ. ಅಂದರೆ ನಾವು ಹೊಸದಾಗಿ ಈಗ ಮುಂಗಾರಲ್ಲಿ ನಾವೇನಾದರೂ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ಮುಂಗಾರು ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ಡೌನ್ಲೋಡ್ ಮಾಡಬೇಕು. ನೆಕ್ಸ್ಟ್ ಹಿಂಗಾರು ಬರುತ್ತೆ. ಹಿಂಗಾರಲ್ಲಿ ಏನಾದರೂ ನಾವು ಡೌನ್ಲೋಡ್ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಅಪ್ಡೇಟ್ ಕೊಟ್ಟರೆ ಅಪ್ಡೇಟ್ ಆಗುತ್ತೆ. ಅಥವಾ ಅನ್ಇನ್ಸ್ಟಾಲ್ ಮಾಡಿ ಹಿಂಗಾರು ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇನ್ನು ಸದ್ಯಕ್ಕೆ ಇವಾಗ ನಮ್ಮದು ಮುಂಗಾರು ಸೀಸನ್ ಆಗಿರೋದ್ರಿಂದ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಮುಂಗಾರು ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಕ್ಲಿಕ್ ಮಾಡೋದು ಬರುತ್ತೆ. ಅದನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಇನ್ಸ್ಟಾಲ್ ಮಾಡಾದ್ಮೇಲೆ ಓಪನ್ ಆದ ತಕ್ಷಣ ಒಂದು ಮೂರು ಅಥೆಂಟಿಕೇಶನ್ಗಳಲ್ಲಿ ಪಾಪಪ್ಸ್ ಕೇಳುತ್ತೆ. ಆ ಪಾಪಪ್ಸ್ ಎಲ್ಲದಕ್ಕೂ ನಾವು ಅಲೋ ಅಂತ ಕೊಡಬೇಕು. ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಬೆಳೆ ಸಮೀಕ್ಷೆ ಮಾಡೋದಕ್ಕೆ ಒಪ್ಪಿಗೆ ಇದೆ ಅಂತ ಕೇಳುತ್ತೆ. ಅದಕ್ಕೆ ಅಗ್ರಿ ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟು ನಿಮಗೆ ಆಧಾರ್ ಅಥೆಂಟಿಕೇಶನ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಓಪನ್ ಆದಾದಮೇಲೆ ನಿಮ್ಮದು ಆಧಾರ್ ಸಂಖ್ಯೆ ಕೇಳುತ್ತೆ. ಆಧಾರ್ ಸಂಖ್ಯೆ ಹಾಕೋಬೇಕು ನೀವು. ಸಂಖ್ಯೆ ಹಾಕೊಂಡಾದ್ಮೇಲೆ ಕೆಳಗಡೆ ಒಂದು ಚಿಕ್ಕದು ಪುಟಾಣಿದು ಒಂದು ಟಿಕ್ ಮಾರ್ಕದ್ದು ಒಂದು ಕೇಳುತ್ತೆ. ಅದರಲ್ಲಿ ಏನಿರುತ್ತೆ ಅಂದರೆ ನೀವು ನಿಮ್ಮ ಆಧಾರ್ ಕಾರ್ಡ್ನ ಈ ಬೆಳೆ ಸಮೀಕ್ಷೆ ಆ್ಯಪ್ನ ಯೂಸ್ ಮಾಡಲಿಕ್ಕೆ ಬಳಸ್ಕೊಳ್ಳೋಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ ಅಂತ ಕೇಳುತ್ತೆ. ಸೊ ಹಂಗಾಗಿ ನೀವು ಅದಕ್ಕೆ ಒಪ್ಪಿಗೆ ಇದೆ ಅಂತ ಕೊಡಬೇಕಾಗತ್ತೆ. ಅದರಲ್ಲಿ OTP ಕೇಳುತ್ತೆ. ನಿಮ್ಮದು ಫೇಸ್ ಆದರೂ ರೀಡಿಂಗ್ ಮಾಡಿ ನೀವು ಅಥೆಂಟಿಕೇಶನ್ ಮಾಡ್ಬೋದು, ಅಥವಾ OTP ಬೇಸ್ಡಲ್ಲಾದರೂ ಅಥೆಂಟಿಕೇಶನ್ನ ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆದಾಗ ನಿಮ್ಮದು ಹೆಸರು ಬರುತ್ತೆ, ನಿಮ್ಮ ತಂದೆ ಹೆಸರು, ಯಾವ ಊರು ಅಂತೆಲ್ಲ ಬರುತ್ತೆ. ನೆಕ್ಸ್ಟು ಫೋನ್ ನಂಬರ್ ಮಾತ್ರ ಖಾಲಿ ಬಿಟ್ಟಿರ್ತಾರೆ. ಅದೇ ಫೋನ್ ನಂಬರ್ ಹಾಕ್ಕೊಂಡು OTP generate ಮಾಡಿಕೊಂಡ್ರೆ ಕೆಳಗಡೆ ಸಕ್ರಿಯಗೊಳಿಸಿ ಅಂತ ಬರುತ್ತೆ. ಸಕ್ರಿಯಗೊಳಿಸ್ಕೊಂಡಾದ್ಮೇಲೆ ನಿಮ್ಮದು ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ ಓಪನ್ ಆದಾಗ ಅದರಲ್ಲಿ ನಿಮ್ಮದು FIDಲಿ ಯಾವ್ಯಾವ ಸರ್ವೆ ನಂಬರ್ ಎಂಟ್ರಿ ಆಗಿರುತ್ತೋ ಎಲ್ಲ ಸರ್ವೆ ನಂಬರು ಬರುತ್ತೆ. ಈಗ ನಿಮ್ಮದು ನಿಮ್ಮ ಒಬ್ಬರ ಹೆಸರಲ್ಲೇ ಒಂದು ಸರ್ವೆ ನಂಬರ್ ಇತ್ತು ಅಂದರೆ ಒಂದು ಬರುತ್ತೆ. ಈಗ 3-4 ಸರ್ವೆ ನಂಬರ್ ಇತ್ತು ಅಂದರೆ ಎಲ್ಲ ಸರ್ವೆ ನಂಬರ್ಗಳು ಡಿಸ್ಪ್ಲೇ ಆಗ್ತವೆ. ನೀವು ಜಮೀನಿಗೆ ಹೋಗ್ಬಿಟ್ಟು ನೀವು ಯಾವ ಜಮೀನಲ್ಲಿ ನಿಂತ್ಕೊಂಡಿದ್ದೀರಾ ಆ ಜಮೀನನ್ನ ಆ ಸರ್ವೆ ನಂಬರ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗಬೇಕು. ಸರ್ವೆ ನಂಬರ್ 10ಕ್ಕೆ ನಾವು ಬಂದಿದ್ದೀವಿ. ಸರ್ವೆ ನಂಬರ್ 10ನ್ನ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಬರುತ್ತೆ ಸರ್ವೆ ನಂಬರ್ 10ರಲ್ಲಿ. ಅಲ್ಲಿ ಮುಂಚೆನೇ ನಾವೆಲ್ಲನೂ ಡೌನ್ಲೋಡ್ ಆಗಿರುತ್ತೆ. ಅಂದರೆ ಮ್ಯಾಪ್ ಡೌನ್ಲೋಡ್ ಆಗುತ್ತೆ. ಅದನ್ನು ಓಪನ್ ಮಾಡಬೇಕು, ನಾವು ಸರ್ವೆ ಮಾಡಬೇಕು ಅಂದರೆ ಆ ವಿಲೇಜ್ ಪೂರ್ತಿ ಎಷ್ಟು ಸರ್ವೆ ನಂಬರ್ ಇರುತ್ತೋ ಅದೆಲ್ಲ ಪೋಲಿಗನ್ದು ಸರ್ವೆ ನಂಬರ್ಸ್ ಬರುತ್ತೆ, ಫಾರ್ಮರ್ ಡೀಟೇಲ್ಸ್ ಎಲ್ಲ ಬಂದಿರುತ್ತೆ. ಸೊ ಹಂಗಾಗಿ ಇದರಲ್ಲಿ ತೋರಿಸುತ್ತೆ. ನೆಕ್ಸ್ಟು ಇಲ್ಲಿ ಏನು ಕೇಳುತ್ತೆ, ರೈತರ ಜಮೀನಲ್ಲಿ ವ್ಯವಸಾಯಕ್ಕೆ ಬಳಕೆಯಾಗದ ಪ್ರದೇಶ ಇದೆಯಾ ಅಂತ ಕೇಳುತ್ತೆ. ಅಂದರೆ ನಮ್ಮಲ್ಲಿ ಈಗ ಜಮೀನಲ್ಲೇ ಕೆಲವೊಬ್ಬರು ಮನೆಗಳೆಲ್ಲ ಕಟ್ಕೊಂಡಿರ್ತಾರೆ, ಇಲ್ಲ ಕೊಟ್ಟಿಗೆ ಇರುತ್ತೆ, ಮತ್ತಿನ್ನೇನೇನೋ ಕಣಗಳಿರುತ್ತೆ, ಇಲ್ಲ ಇಟ್ಟಿಗೆ ಫ್ಯಾಕ್ಟ್ರಿ ಆ ಥರ ಏನಾದರೂ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಇದೆ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಸದ್ಯಕ್ಕೆ ಯಾವುದೇ ಇಲ್ಲದೆ ಇರೋದ್ರಿಂದ ನಾವು ಇಲ್ಲ ಅಂತ ಕೊಡ್ತೀವಿ. ಅಲ್ಲಿ ಇನ್ನೊಂದು ಸೂಚನೆ ಬರುತ್ತೆ, ರೈತರ ಜಮೀನಲ್ಲಿ ವ್ಯವಸಾಯಕ್ಕೆ ಬಳಕೆಯಾಗದ ಪ್ರದೇಶವಿಲ್ಲವೆಂದು ಆಯ್ಕೆ ಮಾಡಿದ್ದೀರಾ, ಮುಂದುವರಿಸಲು ಬಯಸ್ತೀರಾ ಅಂತ ಬರುತ್ತೆ. ನೆಕ್ಸ್ಟ್ ಅದನ್ನು ಹೌದು ಅಂತ ಕೊಡಬೇಕು. ನೆಕ್ಸ್ಟ್ ಇನ್ನೊಂದು ಪಾಪ ಬರುತ್ತೆ. ಅದರಲ್ಲಿ ಈ ತಾಕಲ್ಲಿ ಪಾಳು ಪ್ರದೇಶ ಏನಾದರೂ ಇದೆಯಾ ಅಥವಾ ಖಾಲಿ ಬಿಟ್ಟಿರೋಂಥ ನೀವೇನು ಬೆಳೆ ಬೆಳೆದೇ ಇರೋಂಥ ಪ್ರದೇಶ ಏನಾದರೂ ಇದೆಯಾ ಅಂತ ಬರುತ್ತೆ.
ನಾವೇನಾದರೂ ಬೆಳೆ ಬೆಳಿಲಿಲ್ಲ ಅಂದರೆ ಹೌದು ಅಂತ ಕೊಡಬೇಕಾಗುತ್ತೆ, ಬೆಳೆ ಬೆಳೆದಿದ್ದೀವಿ ಅಂದರೆ ಇಲ್ಲ ಅಂತ ಕೊಡಬೇಕಾಗುತ್ತೆ. ಇದು ನೆಕ್ಸ್ಟ್ ಸೂಚನೆಯಲ್ಲಿ ಈ ತಾಕಿನಲ್ಲಿ ಪಾಳು ಪ್ರದೇಶ ಇಲ್ಲ ಅಂತ ಆಯ್ಕೆ ಮಾಡಿದಿರಾ, ಮುಂದುವರಿಸಲು ಬಯಸುವಿರಾ ಅಂತ ಬರುತ್ತೆ. ಸೊ ಹಂಗಾಗಿ ನಾವು ಹೌದು ಅಂತ ಕೊಡಬೇಕು. ನೆಕ್ಸ್ಟು ಇಲ್ಲಿ ನಾವೇನು ಬೆಳೆ ಬೆಳೆದಿದ್ದೀವಿ, ಬೀನ್ಸ್ ಬೆಳೆ ಬೆಳೆದಿದ್ದೀವಿ. ಸೊ ಅದನ್ನು ಬೀನ್ಸ್ ಅಂತ ಹಾಕ್ಕೋಬೇಕು. ಅದನ್ನು ಹೆಂಗೆ ಬೆಳೆದಿದ್ದೀರಾ ನೀವು? ಪ್ಯೂರ್ ಕ್ರಾಪ್ ಆಗಿ ಈಗ 3 ಎಕರೆ ಎಷ್ಟು ಎಕರೆ ಇದೆ ನಿಮ್ದು, ಅಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ ಅಥವಾ ಸಪ್ರೇಟ್ ಬೈಫರ್ಕೆಟ್ ಮಾಡಿ ಒಂದು ಬೇರೆ ಬೇರೆ ಬೆಳೆಗಳನ್ನೇನಾದರೂ ಬೆಳೆದಿದ್ದೀರಾ ಅಂತ ನೋಡ್ಕೊಳ್ಳಿ. ಈಗ ಬೇರೆ ಬೇರೆ ಬೆಳೆ ಬೆಳೆದಿದ್ದೀವಿ ಅಂತಂದರೆ ಅಲ್ಲಿ ಶುದ್ಧ ಅಥವಾ ಮಿಶ್ರ ಬೆಳೆ ಆಯ್ಕೆ ಮಾಡಿ ಅಂತ ಬರುತ್ತೆ. ಅಲ್ಲಿ ನಾವು ಮಿಶ್ರ ಬೆಳೆ ಬಾರ್ ಅಂತರ ಬೆಳೆ ಅಂತ ಕೊಡಬೇಕಾಗುತ್ತೆ. ನೆಕ್ಸ್ಟು ಬಿತ್ತನೆ ಸಮಯ, ನಾವು ಯಾವಾಗ ಅದನ್ನು ಬಿತ್ತನೆ ಮಾಡಿದ್ವಿ, 2024 ಜೂನು 3ನೇ ವಾರದಲ್ಲಿ ಬಿತ್ತನೆ ಮಾಡಿದ್ವಿ, ಅದನ್ನು ಹಾಕ್ಕೋಬೇಕು. ನೆಕ್ಸ್ಟು ನೀರಾವರಿ ವಿಧಿಯ, ನೀವು ಮಳೆ ಆಶ್ರಿತದಲ್ಲಿ ಏನಾದರೂ ಬೆಳೆ ಬೆಳೀತಿದ್ದೀವಾ ಅಥವಾ ನೀರಾವರಿಲಿ ಬೆಳೆ ಬೆಳೀತಿದ್ದೀವಾ ಅಂತ ನೋಡ್ಕೋಬೇಕು. ನೀರಾವರಿ ಆಗಿದ್ರೆ ನೀರಾವರಿ ಅಂತ ಕೊಡಬೇಕು. ನೀರಾವರಿ ಮೂಲ ಯಾವುದು, ನಾಲೆನಾ, ಕೆರೆನಾ, ಕೊಳವೆ ಬಾವಿನ ಅಥವಾ ಈ ಥರ ಇನ್ನೇನಾದರೂ ಇದೆಯಾ ಅಂತ ಕೇಳುತ್ತೆ. ಅವಾಗ ಕೊಳವೆ ಬಾವಿ, ನಮ್ದು ಆ್ಯಕ್ಚುಲಿ ಇಲ್ಲೆಲ್ಲ ಬೋರ್ವೆಲ್ಸ್ ಇರುತ್ತೆ. ಕೆಲವೊಂದು ನಾಲೆಗಳಿದ್ದ ಕಡೆ ಅಷ್ಟೇ ಅದನ್ನು ನಾಲೆ ಅಂತ ಯೂಸ್ ಮಾಡ್ಬೋದು. ನೆಕ್ಸ್ಟು ಎಷ್ಟು ಎಕರೆಗೆ ಹಾಕಿದ್ದೀರಾ, ಇದು ಎಕರೆಗೆ ಹಾಕಲಿಲ್ಲ, ನಾವು ಗುಂಟೆಗೆ ಹಾಕಿದ್ದೀವಿ. ಸೊ 0 10 ಗುಂಟಾಸ್ಗೆ ಹಾಕಿರೋದ್ರಿಂದ ಗುಂಟ ಹತ್ರ 10 ಅಂತ ಹಾಕಿ ಹಣ ಹತ್ರ 0 ಹಾಕಬೇಕು. ನೀವು ಇದರಲ್ಲಿ ಯಾವ್ದಾರ ಒಂದು ಕಾಲಮ್ ಬಿಟ್ಬಿಟ್ರು ಅದು ತಗೊಳ್ಳಲ್ಲ, ಅಕ್ಸೆಪ್ಟ್ ಮಾಡಲ್ಲ. 0 ಇತ್ತು, ಈಗ ಎಕರೆ ಇಲ್ಲ ಅಂತಂದರೆ ನೀವು ಎಕರೆಗಟ್ಟಲೆ ಹಾಕಿಲ್ಲ ಅಂದರೆ ಅದನ್ನು 0 ಅಂತ ಕೊಡಬೇಕು. ಇಲ್ಲಿ ಆಣನೂ ಖಾಲಿ ಬಿಡಬಾರ್ದು, ಆಣ ಕಾಲಮಲ್ಲಿ 0 ಅಂತ ಫಿಲ್ ಮಾಡಬೇಕು. ನೆಕ್ಸ್ಟು ಛಾಯಾಚಿತ್ರ ಸೆರೆ ಹಿಡೀರಿ ಅಂತ ಕೊಡುತ್ತೆ. ನೆಕ್ಸ್ಟು ನಾವು ಅದನ್ನು ಫೋಟೋ ತೆಗಿತೀವಿ. ಫೋಟೋ ತೆಗೆದಾದ್ಮೇಲೆ ಮಾಹಿತಿ ಸೇರಿಸಿ ಅಂತ ಕೆಳಗಡೆ ಒಂದು ಆಪ್ಷನ್ ಇರುತ್ತೆ, ಆ ಮಾಹಿತಿ ಸೇರಿಸಬೇಕು. ಈಗ ನಾವು ಒಂದೇ ಬೆಳೆ ಬೆಳೆದಿದ್ವಿ ಅಂತ ಅಂದರೆ ಓಕೆ, ಒಂದು ಬೆಳೆನ ಅಪ್ಲೋಡ್ ಮಾಡ್ಬೋದು. ಇದಿಷ್ಟೇ ಆಗಿದ್ರೆ ಇಲ್ಲಿ ಕೆಳಗಡೆ ವಿವರ ಇಳಿಸಿ ಅಂತ ಬರುತ್ತೆ. ನೆಕ್ಸ್ಟು ಎರಡನೇ ಬೆಳೆ ಬಂದು ಇಲ್ಲಿ ಇವ್ರದ್ದು ಪಪ್ಪಾಯ ಇದೆ, ಪಪ್ಪಾಯ ಹಾಕೋಣ. ಇಲ್ಲಿ ಮರಗಳ ಸಂಖ್ಯೆ ಎಷ್ಟು ಅಂತ ಕೇಳುತ್ತೆ. 300 ಇತ್ತು, ಈ 300 ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಅದು ಎಷ್ಟು ಎಕರೆಲಿ ಹಾಕ್ಕೊಂಡಿದ್ದೀರಾ ಅಂದರೆ ಅದನ್ನು ಕೂಡ 10 ಗುಂಟೆಲೇ ಹಾಕ್ಕೊಂಡಿರೋದ್ರಿಂದ ನಾವು 10 ಗುಂಟೆ ಅಂತ ಹಾಕ್ತೀವಿ. ಇಲ್ಲಿ ಏನಾಗುತ್ತೆ ಅಂದರೆ ನೆಕ್ಸ್ಟಿಗೆ ಸ್ಪೇಸಿಂಗ್ ಅಂತ ಬರುತ್ತೆ. ಇದನ್ನು ಮುಖ್ಯ ಬೆಳೆ ಅಥವಾ ಅಂತರ ಬೆಳೆ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ವ್ಯೂ ಸ್ಪೇಸಿಂಗ್, ನಮ್ಗೇನಾದರೂ ಗೊತ್ತಾಗಲಿಲ್ಲ ನಾವು ಎಷ್ಟಕ್ಕೆ ಹಾಕಿದ್ದೀವಿ, ಎಷ್ಟು ಗಿಡ ಹಾಕಿದ್ದೀವಿ, ಎಷ್ಟು ಗುಂಟೆ ಅಂತ ಹಾಕಿ ಗೊತ್ತಾಗಲಿಲ್ಲ ಅಂದರೆ ವ್ಯೂ ಸ್ಪೇಸಿಂಗ್ ಅಂತ ನೋಡ್ಕೋಬೋದು. ಅದು ಗೊತ್ತಾಗಲಿಲ್ಲ ಅಂದರೆ ಅದೇ ಕೌಂಟ್ ಮಾಡ್ಕೊಬಿಟ್ಟಿರುತ್ತೆ. ವಾರ್ಷಿಕ ಬೆಳೆ ಅಂತರ ನಾವು ಎಷ್ಟು ಗಿಡಕ್ಕೆ ಎಷ್ಟು ಏರಿಯಾ ಸೆಲೆಕ್ಟ್ ಮಾಡಿದ್ದೀವಿ ಅನ್ನೋದನ್ನ 8 by 8ಗೆ ಹಾಕಿದ್ದೀರಾ ನೀವು ಅಂತ ಅಲ್ಲೇ ಸೆಲೆಕ್ಟ್ ಆಗುತ್ತೆ. ಅದನ್ನೇನು ನಾವು ಮತ್ತೆ ಆಯ್ಕೆ ಮಾಡಬೇಕು ಅನ್ನೋದೇನೂ ಇರಲ್ಲ. ನೆಕ್ಸ್ಟು ಬೆಳೆ ಫಸ್ಲಿಗೆ ಬಂದಿದ್ರೆ, ಈಗ ಏನಾದರೂ ನಾವು ಫಸ್ಲು ಅದರಿಂದ ತೊಗೋತಿದ್ದೀವಿ ಅಂತ ಅಂದರೆ ಅದು ಬೆಳೆ ಫಸ್ಲಿಗೆ ಬಂದಿದೆ ಅಂತ ಹಾಕಬೇಕು. ಕೆಲವೊಂದು ಇವಾಗ ಈ ರೀಸೆಂಟಾಗೆಲ್ಲ ಹಾಕಿರ್ತಾರೆ, ಇನ್ನು ನಾಟಿ ಮಾಡಿರ್ತಾರೆ, ಇನ್ನು ಅದು ಕಾಯಿ ಬಂದಿರಲ್ಲ, ಆ ಟೈಮಲ್ಲಿ ಬೆಳೆ ಫಸ್ಲಿಗೆ ಬಂದಿಲ್ಲ ಅಂತಲೇ ಹಾಕಬೇಕು. ನೆಕ್ಸ್ಟು ನೀರಾವರಿ ಇದೆ, ಸೇಮ್ ಈಗ ಹೆಂಗಿತ್ತು ಆ್ಯಸ್ it is ಮುಂಚೆ ಮಾಡಿದ್ವಲ್ಲ ಅದನ್ನೇ ನಾವು ಮಾಡ್ತಾ ಹೋಗೋದು. ಒಂದು ಬೆಳೆ ಆದಮೇಲೆ ಇನ್ನೊಂದು ಬೆಳೆ ಇನ್ನೊಂದು ಬೆಳೆ ಸೇರಿಸ್ಕೊಂಡು ಹೋಗಬೇಕು. ವಿವರ ಉಳಿಸಿ ಅಂತ ಅಂದಾದಮೇಲೆ ನಮ್ಗೆ ಇನ್ನೊಂದು ಸೂಚನೆ ಪಾಪಪ್ ಬರುತ್ತೆ. ಅದರಲ್ಲಿ ನಿಮ್ದು ಏನು ಹೆಸರು ಎಲ್ಲ ಬರುತ್ತೆ, ನೀವು ಎಷ್ಟು ವಿಸ್ತೀರ್ಣ ಇತ್ತು, ಏನೇನು ಬೆಳೆ ಹಾಕಿದ್ರಿ, ಇವಾಗ ಇದುವರೆಗೂ ಏನೇನು ಬೆಳೆ ಹಾಕಿ ಕ್ರಾಪ್ ಸರ್ವೆ ಮಾಡಿದ್ದೀರಾ ಅಂತ ಬರುತ್ತೆ. ಅಲ್ಲಿ ಕೆಳಗಡೆ ಮಾಹಿತಿ ದೃಢೀಕರಿಸಿ, ಇದು ಕರೆಕ್ಟಾಗಿದ್ದರೆ ದೃಢೀಕರಿಸಿ ಅಂತ ಬರುತ್ತೆ. ಇಲ್ಲ ಮಾಹಿತಿ ಸರಿಗಿಲ್ಲ ಅಂತಂದರೆ ಇಲ್ಲ ಅಂತ ಕೊಡಬೇಕು, ಆವಾಗ ವಾಪಸ್ ಹೋಗುತ್ತೆ, ನಾವು ಇನ್ನೊಂದು ಸರಿ ಕ್ರಾಪ್ ಸರ್ವೆ ಮಾಡ್ಕೋಬೋದು. ಈಗ ಮಾಹಿತಿ ಎಲ್ಲ ಸರಿಯಾಗಿತ್ತು ನಾವು ಹಾಕಿರೋದೆಲ್ಲ ಅಂತಂದರೆ ಮಾಹಿತಿ ಸರಿಯಾಗಿದೆ ಅಂತ ಕೊಡಿ. ಅದಾದಮೇಲೆ ಬೆಳೆಯ ವಿವರ ಮಾಹಿತಿ ಉಳಿಸಲಾಗಿದೆ ಅಂತ ಬರುತ್ತೆ, ಆಮೇಲೆ ಸರಿ ಅಂತ ಕೊಡಬೇಕು. ನಾವು ಇದುವರೆಗೂ ನಾವೇನೇನು ಕ್ರಾಪ್ ಸರ್ವೆ ಮಾಡಿದ್ವಿ ಅವೆಲ್ಲ ಬೆಳೆಯ ಛಾಯಾಚಿತ್ರಗಳು ಅಪ್ಲೋಡ್ ಆಗ್ತಿವೆ, ನಿರೀಕ್ಷಿಸಿ ಅಂತ ಬರುತ್ತೆ. ಅದು ಕಂಪ್ಲೀಟ್ ಆಗೋವರೆಗೂ ನಾವು ಹಿಂದೆ ಬ್ಯಾಕ್ ಹೋಗಬಾರ್ದು, ವೆಯ್ಟ್ ಮಾಡಬೇಕು. ಬ್ಯಾಕ್ ಏನಾದರೂ ಹೋಯ್ತು ಅಂದರೆ ಅದು ಮತ್ತೆ ಅದು ಕ್ರಾಪ್ ಸರ್ವೆ ಸರಿಯಾಗಿ ಆಗಿರೋದಿಲ್ಲ, ನಾವು ಇನ್ನೊಂದು ಸರಿ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ಬೆಳೆಯ ಚಿತ್ರಗಳನ್ನು ಅಪ್ಲೋಡ್ ಮಾಡಬೇಕು. ಕಂಪ್ಲೀಟ್ ಆಗಿದೆ ಅಂತ ಬರುತ್ತೆ. ಅಲ್ಲಿ ಕೆಳಗಡೆ ಎಲ್ಲ ಆದಮೇಲೆ ನಮ್ಮದು ಮೇಲ್ಗಡೆ ನಾವೀಗ ಯಾವ ಕ್ರಾಪ್ ಸರ್ವೆ ಮಾಡಿರ್ತೀವಿ ಸರ್ವೆ ನಂಬರು, ಅದ್ರ ಮೇಲೆ ಬ್ಲೂ ಕಲರ್ ಬರುತ್ತೆ. ಬ್ಲೂ ಮಾಡಿದ್ದೀವಿ ಬಂತು ಅಂದರೆ ಅದು ಕ್ರಾಪ್ ಸರ್ವೆ ಆಗಿದೆ ಅಂತ. ನೆಕ್ಸ್ಟ್ ಕೆಳಗಡೆ ಹಂಗೆ ಸ್ಕ್ರಾಲ್ ಮಾಡ್ಕೊಂಡು ಹೋದಂಗೆ ಕೆಳಗಡೆ ಸ್ಕ್ರಾಲಲ್ಲಿ ಬೆಳೆ ಅಪ್ಲೋಡ್ ಮಾಡಿ ಅಂತ ಬರುತ್ತೆ. ಅಪ್ಲೋಡ್ ಮಾಡಿ ಅಂತ ಅಂದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದೊಂದು 2 minutes 3 ಮಿನಿಟ್ಸಲ್ಲಿ ಅಪ್ಲೋಡ್ ಆಗುತ್ತೆ. ಅಂದರೆ ನಾವು ಇದುವರೆಗೂ ಯಾವ್ಯಾವ ಬೆಳೆ ಹಾಕಿದ್ವಿ, ಆಮೇಲೆ ಆ ಫೋಟೋಸ್ ಎಲ್ಲ ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆದಮೇಲೆ ನಿಮಗೆ ಗ್ರೀನ್ ಕಲರ್ ಬರುತ್ತೆ. ನಾವು ಯಾವ ಸರ್ವೆ ನಂಬರ್ ಮಾಡಿದ್ದೀವಿ ಅದ್ರ ಮೇಲೆ ಗ್ರೀನ್ ಕಲರ್ ಬರುತ್ತೆ. ಅದಾದಮೇಲೆ ನಮ್ಮದು ಕ್ರಾಪ್ ಸರ್ವೆ ಕಂಪ್ಲೀಟ್ ಆಗಿದೆ ಅಂತ. ನೆಕ್ಸ್ಟ್ ಪ್ರೊಸೀಜರ್ ಬಂದು ನಮ್ಮದು VA, ನಿಮ್ಮ ಲೋಕಲಲ್ಲಿ ಯಾರು VAಗಳಿರ್ತಾರೋ ಅವ್ರ ಲಾಗಿನ್ಗೆ ಹೋಗಿರುತ್ತೆ. ಅವರು ನಿಮ್ಮ ತೆಗ್ದಿರೋ ಫೋಟೋಸು ಮತ್ತು ಬೆಳೆ ಬೆಳೆದಿರೋದು ಯಾವ್ದು ಕರೆಕ್ಟಾಗಿ ಹಾಕಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡಿ ಅದನ್ನು ಅಪ್ರೂವಲ್ ಕೊಟ್ಕೋತಾರೆ. ಅಪ್ರೂವಲ್ ಆದಮೇಲೆ ನಿಮ್ಮದು ಆಟೋಮೆಟಿಕ್ಕಾಗಿ ಕ್ರಾಪ್ ಸರ್ವೆ ಆಗಿರುತ್ತೆ. ಆದಷ್ಟು ಕ್ರಾಪ್ ಸರ್ವೆನ ನೀವೇ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಬೇರೆ ಇನ್ನೊಬ್ಬರು PR ಮಾಡೋದ್ರಿಂದ ಅವ್ರು ಆ್ಯಕ್ಯುರಾಗಿ ಕರೆಕ್ಟಾಗಿ ಮಾಡಿರಲ್ಲ, ತಪ್ಪು ತಪ್ಪಾಗಿರುತ್ತವೆ, ತಪ್ಪಾಗಿರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಅಥಾರಿಟಿ ನಿಮಗೆ ಇರೋದ್ರಿಂದ, ನಿಮಗೆ ಅವೈಲಬಲ್ ಆ್ಯಪ್ ಇರೋದ್ರಿಂದ ಎಲ್ಲ ರೈತರು ಆದಷ್ಟು ನೀವೇ ಕ್ರಾಪ್ ಸರ್ವೆ ಮಾಡಿಕೊಂಡು ನಿಮ್ಮ ಬೆಳೆನ ನೀವೇ ದೃಢೀಕರಣೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಈ ಮೂಲಕ ಹೇಳ್ತೀನಿ.
ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ.